ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ನಿಮ್ಮ ಶಿಲ್ಪಾ ಶಿವಮಲ್ಲಪ್ಪ ಮಾಡುವ ನಮಸ್ಕಾರಗಳು. ಇವತ್ತಿನ ನಮ್ಮ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಿನ್ನೆಯ ಸಂಚಿಕೆಯಲ್ಲಿ ನಾವು ನಮ್ಮ ದೇಹ ಎಷ್ಟು ಭಾಗಗಳಾಗಿ ವಿಂಗಡಣೆಯಾಗಿದೆ ಮತ್ತು ಎಷ್ಟು ಥರದ ಕೋಶಗಳಿವೆ ಅಂತ ನಾವು ನೋಡಿದ್ವಿ. ಮತ್ತು ಅದರಲ್ಲಿ ಮೊದಲನೆಯದಾದ ಸ್ಥೂಲ ಶರೀರ ಅಥವಾ ಸ್ಥೂಲ ದೇಹದ ಫಿಸಿಕಲ್ ಬಾಡಿಯ ಬಗ್ಗೆ ಮತ್ತು ಅನ್ನಮಯ ಕೋಶದ ಬಗ್ಗೆ ನಾವು ತಿಳಿದುಕೊಂಡ್ರಿ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಾವು ಕೊಂಚ ಇನ್ನೂ ಒಂದು ಚೂರು ಮುಂದೆ ಹೋಗೋಣ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಾವು ಸೂಕ್ಷ್ಮ ಶರೀರ, ಆಸ್ಟ್ರಲ್ ಬಾಡಿಯ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಈ ಒಂದು ಶರೀರದಲ್ಲಿ ಇರುವಂತಹ ಕೋಶಗಳು ಯಾವ್ಯಾವು ಅಂತ ನಾವು ನೋಡೋಣ ಅಥವಾ ಗಮನ ಹರಿಸೋಣ. ಸೊ ಸ್ವಜ್ಞಾನದಲ್ಲಿ ಇವತ್ತಿನ ನಮ್ಮ ವಿಷಯ ಸೂಕ್ಷ್ಮ ಶರೀರ ಅಥವಾ ಆಸ್ಟ್ರಲ್ ಬಾಡಿ. ಈ ಸೂಕ್ಷ್ಮ ಶರೀರವು ನಮ್ಮ ಸ್ಥೂಲ ಶರೀರದ ಹಾಗೆ ನಮ್ಮ ಸಾಮಾನ್ಯ ಕಣ್ಣಿಗೆ ಕಾಣೋದಿಲ್ಲ. ಆದರೆ ಇದು ನಮ್ಮ ಸ್ಥೂಲ ಶರೀರ ಹೇಗೆ ರಚನೆಯಾಗಿದೆ ಅದೇ ರೀತಿ ಅಥವಾ ಇನ್ನೂ ಸ್ವಲ್ಪ ಇಂಟೆನ್ಸ್ ಆಗಿ, ಇನ್ನೂ ಸ್ವಲ್ಪ ಸ್ಥೂಲ ಶರೀರ ಹೇಗೆ ನಮ್ಮ ಕಣ್ಣಿಗೆ ಕಾಣೋ ಥರ, ನಮ್ಮ ಕೈಗೆ ಸ್ಪರ್ಶಕ್ಕೆ ಸಿಗೋ ಥರ ಇದೆ, ಹಾಗೆ ಈ ಸೂಕ್ಷ್ಮ ಶರೀರ ಇರೋದಿಲ್ಲ. ಇದನ್ನು ನಾವು ಗಮನಿಸಬೇಕು ಅಥವಾ ನಮ್ಮ ಅನುಭವಕ್ಕೆ ನಾವು ತಂದುಕೊಳ್ಬೇಕು ಅನ್ನೋದಾಯಿತು ಅಂದರೆ ಅದಕ್ಕೆ ನಾವು ಸ್ವಲ್ಪ ಶ್ರಮ ಪಡಬೇಕಾಗತ್ತೆ. ಯೋಗ, ಧ್ಯಾನ, ಮುದ್ರಾ, ಮಂತ್ರ ಇದೆಲ್ಲದರ ಮೂಲಕ ನಾವು ಈ ಸೂಕ್ಷ್ಮ ಶರೀರವನ್ನು ಗಮನಿಸ್ಬೋದು. ಹಾಗಿದ್ರೆ ಈ ಸೂಕ್ಷ್ಮ ಶರೀರದಿಂದ ನಮಗೇನೆಲ್ಲ ಲಾಭ ಆಗತ್ತೆ, ಯಾಕೆ ಈ ಸೂಕ್ಷ್ಮ ಶರೀರ ರಚನೆಯಾಗಿದೆ, ಇದರಿಂದ ನಮ್ಮ ಸ್ಥೂಲ ಶರೀರ ಅಂದರೆ ಫಿಸಿಕಲ್ ಬಾಡಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ನೋಡೋಣ ಬನ್ನಿ. ಈ ಸೂಕ್ಷ್ಮ ಶರೀರದಲ್ಲಿ ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಮನೋಮಯ ಕೋಶಗಳು ಅಡಗಿರುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ನಾವು ಆಹಾರ ಸೇವಿಸೋದ್ರಿಂದ ಶಕ್ತಿ ಬರುತ್ತೆ. ಅಂದರೆ ಫಿಸಿಕಲ್ ಬಾಡಿಗೆ ನಾವು ಭೂಮಿಯಿಂದ ಬೆಳೆದಂತಹ ಪದಾರ್ಥಗಳಿಂದ ಸೇವಿ ಪದಾರ್ಥಗಳನ್ನು ಸೇವಿಸೋದ್ರಿಂದ ನಮಗೆ ಚೈತನ್ಯ ಬರುತ್ತೆ. ಆದರೆ ನೀವೊಂದು ಗಮನಿಸಬೇಕು, ನಮ್ಮ ಶರಣರಿರ್ಬೋದು, ಯೋಗಿಗಳಿರ್ಬೋದು, ಸಿದ್ಧರಿರ್ಬೋದು, ಇವರೆಲ್ಲ ಆಹಾರವನ್ನು ಸೇವಿಸದೆ ಕೂಡ ಅವರ ಜಪತಪಗಳಿಂದ ಶಕ್ತಿಯನ್ನು ಪಡೀತಿದ್ರು. ಹಾಗಿದ್ರೆ ಈ ಶಕ್ತಿಯು ಅವರಿಗೆ ಎಲ್ಲಿಂದ ಬರ್ತಿತ್ತು? ಆಹಾರವನ್ನು ಅವರು ತುಂಬ ಹಿತವಾಗಿ ಮಿತವಾಗಿ ಬಳಸ್ತಿದ್ರು. ನಮ್ಮ ಥರ ಹೊತ್ತಿಗೆ ಮೂರು ಹೊತ್ತು ತಿನ್ ತಿಂತಿರ್ಲಿಲ್ಲ ಅಥವಾ ಅಗತ್ಯಕ್ಕಿಂತ ಹೆಚ್ಚು ಆಹಾರ ಸೇವನೆ ಮಾಡ್ತಿರ್ಲಿಲ್ಲ. ಅವರಿಗೆ ಈ ಚೈತನ್ಯ ಆಗಲಿ ಅಥವಾ ಶಕ್ತಿಯಾಗಲಿ ಅಥವಾ ಜ್ಞಾನವಾಗಲಿ ಬರ್ತಿದ್ದಿದ್ದು ಬಂದು ಈ ಸೂಕ್ಷ್ಮ ಶರೀರದಿಂದ. ಈ ಸೂಕ್ಷ್ಮ ಶರೀರ ನಮಗೆ ಈ ಜಗತ್ತಿನ ಯೂನಿವರ್ಸಲ್ ಲೈಫ್ ಎನರ್ಜಿ ಅಂತ ನಾವು ಏನು ಕರಿತೀರಿ, ದೇಹದ ಚೈತನ್ಯವನ್ನು ವೃದ್ಧಿಸುವಂತಹ ಎನರ್ಜಿ ಏನಿದೆ ಈ ನಮ್ಮ ಸುತ್ತಮುತ್ತ ಪರಿಸರದಲ್ಲಿ, ಅದನ್ನು ಗ್ರಹಿಸಿ ಅದನ್ನು ಚೈತನ್ಯವಾಗಿ ಮಾರ್ಪಡಿಸಿ ನಮ್ಮ ದೇಹದಲ್ಲಿ ಚಲಿಸೋದಕ್ಕೆ ಸಹಾಯಕಾರಿ ಮಾಡತ್ತೆ. ಹಾಗಾಗಿ ಈ ಸೂಕ್ಷ್ಮ ಶರೀರವು ನಮ್ಮ ಎಮೋಷನ್ಸ್ ಅಂದರೆ ಭಾವನೆಗಳು ಮತ್ತು ನೋವು ನಲಿವನ್ನು ಅನುಭವಿಸೋದಕ್ಕೆ ಸಹಕಾರಿಯಾಗಿದೆ. ನೀವು ಯಾವಾಗಲೂ ನೋಡ್ಬೋದು, ನಮ್ಮ ಮನಸ್ಸಿಗೆ ಆಗೋ ನೋವು ಕಣ್ಣಿಗೆ ಕಾಣೋದಿಲ್ಲ, ದೇಹಕ್ಕೆ ಆಗೋ ನೋವು ಕಣ್ಣಿಗೆ ಕಾಣತ್ತೆ. ಹಾಗಿದ್ರೆ ಮನಸ್ಸಿಗೆ ಆಗೋ ನೋವು ಕಾಣ್ತಿರಲ್ಲ, ಆದರೆ ಅನುಭವಕ್ಕೆ ಬರುತ್ತೆ ಆ ವ್ಯಕ್ತಿಗೆ ಮಾತ್ರ. ಯಾಕೆ? ಈ ಸ್ಥೂಲ ಶರೀರಕ್ಕೆ ಆದ ನೋವು ಎಲ್ಲರ ಗಮನಕ್ಕೆ ಬರುತ್ತೆ, ಯಾಕೆ ಅಂದರೆ ಅದು ಫಿಸಿಕಲ್ ಬಾಡಿನಲ್ಲಿ ಆಗ್ತಾ ಇರತ್ತೆ. ಆದರೆ ಮನಸ್ಸಿಗೆ ಆದ ನೋವು ಅಥವಾ ಮನಸ್ಸಿನ ಚಾಂಚಲತ್ಯ, ಎಮೋಷ್ನಲ್ ಇಂಬ್ಯಾಲೆನ್ಸ್, ಭಾವನೆಗಳಲ್ಲಿ ಒತ್ತಡ ಇರ್ಬೋದು, ಇವೆಲ್ಲ ಯಾರ ಕಣ್ಣಿಗೂ ಕಾಣೋದಿಲ್ಲ. ಯಾಕೆ ಅಂತಂದರೆ ಇವೆಲ್ಲ ಸೂಕ್ಷ್ಮ ಶರೀರದ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರತ್ತೆ ಅಥವಾ ಸೂಕ್ಷ್ಮ ಶರೀರದಲ್ಲಿ ಅಡಗಿರುತ್ತೆ. ಹಾಗಾಗಿ ಇದು ಕೇವಲ ಅನುಭವಕ್ಕೆ ಬರುತ್ತೆ ಹೊರತು ಕಣ್ಣಿಗೆ ಕಾಣೋದಿಲ್ಲ. ಹಾಗಾಗಿ ನೀವು ನಿಮ್ಮ ಭಾವನೆಗಳನ್ನೇ ಆಗಲಿ ಅಥವಾ ಮನಸ್ಸಿನ ಚಾಂಚಲತ್ಯವನ್ನೇ ಆಗಲಿ ಕಂಟ್ರೋಲ್ ಮಾಡಬೇಕು ಅಂತ ಅಂದರೆ ನಮ್ಮ ಸ್ಥೂಲ ಶರೀರ ಅಥವಾ ಫಿಸಿಕಲ್ ಬಾಡಿಯನ್ನು ಮೀರಿ ಸ್ವಲ್ಪ ಸೂಕ್ಷ್ಮ ಶರೀರದ ಕಡೆ ಗಮನ ಹರಿಸೋದನ್ನು ಪ್ರಯತ್ನ ಪಡಬೇಕಾಗತ್ತೆ. ಹಾಗಾಗಿ ಸ್ಥೂಲ ಸೂಕ್ಷ್ಮ ಶರೀರದ ಕಂಟ್ರೋಲನ್ನು, ಹಿಡಿತವನ್ನು ಹೇಗೆ ನಾವು ಸಾಧಿಸ್ಬೋದು? ಭೂಮಿಯಲ್ಲಿ ಬೆಳೆದಂಥ ಆಹಾರದಿಂದ ಹೇಗೆ ಸ್ಥೂಲ ಶರೀರದ ಆರೋಗ್ಯವನ್ನು ಕಾಪಾಡ್ಕೊಳ್ತೀವೋ ಹಾಗೆ ಕೆಲವೊಂದು ಯೋಗದಿಂದ, ಯೋಗ ಪದ್ಧತಿಯಿಂದ, ಜಪಗಳಿಂದ, ತಪಗಳಿಂದ ನಾವು ಈ ಒಂದು ಸೂಕ್ಷ್ಮ ಶರೀರದ ಮೇಲೆ ಹಿಡಿತವನ್ನು ಸಾಧಿಸ್ಬೋದು. ಅಷ್ಟೇ ಅಲ್ಲದೆ ನಾವು ಜಪ ಮಾಡ್ತೀವಲ್ವ, ಓಂ ನಮಃ ಶಿವಾಯ, ನಮಃ ಶಿವಾಯ ಅನ್ನೋ ಮಂತ್ರ ಕೂಡ ಪಂಚತತ್ವಗಳಿಗೆ ಕನೆಕ್ಟ್ ಆಗಿದೆ. ಹಾಗಾಗಿ ನಮಃ ಶಿವಾಯ ಅನ್ನೋದು ಪಂಚತತ್ವಗಳೇನಿದೆ, ಅಗ್ನಿ, ಪೃಥ್ವಿ, ಜಲ, ವಾಯು, ಆಕಾಶ ಏನಿದೆ ಅದಕ್ಕೆ ಪೂರಕವಾಗಿರುವಂತಹ ಬೀಜ ಶಬ್ದಗಳಾಗಿವೆ. ಹಾಗಾಗಿ ಓಂ ನಮಃ ಶಿವಾಯ ಅನ್ನೋ ಅಂಥ ಬೀ ಪಂಚಾಕ್ಷರಿ ಮಂತ್ರ ಕೂಡ ನಮ್ಮ ಈ ಸೂಕ್ಷ್ಮ ಶರೀರದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಾಯಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಈ ಸೂಕ್ಷ್ಮ ಶರೀರದಲ್ಲಿ ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಪ್ರಾಣಗಳು, ಅಂತಃಕರಣ ಮತ್ತು ಅಹಂಕಾರ ಎಂಬ ನಮ್ಮ ಕಣ್ಣಿಗೆ ಕಾಣದಿದ್ದರೂ ಅನುಭವಕ್ಕೆ ಬರುವಂತಹ ಬೇರೆ ಬೇರೆ ಅಂಗಗಳಿವೆ. ಈ ಪಂಚ ಕರ್ಮೇಂದ್ರಿಯಗಳು ಯಾವ್ದ್ಯಾವುದು ಅಂತ ಅಂದರೆ ನಮ್ಮ ಬಾಯಿ, ನಮ್ಮ ಕೈಗಳು, ನಮ್ಮ ಕಾಲ್ಗಳು, ನಮ್ಮ ಜನನಾಂಗಗಳು ಮತ್ತು ಗುದದ್ವಾರ. ಈ ಪಂಚ ಕರ್ಮೇಂದ್ರಿಯಗಳಿಂದ ನಾವು ಕರ್ಮಗಳನ್ನು ಮಾಡ್ತೀರಿ ಮತ್ತು ಆ ಕರ್ಮದಿಂದ ಆದಂತಹ ಫಲಗಳನ್ನು ನಾವು ಅನುಭವಿಸ್ತೀವಿ. ಇದಾದ ನಂತರ ಪಂಚ ಜ್ಞಾನೇಂದ್ರಿಯಗಳು. ಪಂಚ ಜ್ಞಾನೇಂದ್ರಿಯಗಳು ಯಾವ್ದ್ಯಾವುದು ಅಂತ ಅಂದರೆ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ. ಕರ್ಮೇಂದ್ರಿಯಗಳಿಗೂ ಜ್ಞಾನೇಂದ್ರಿಯಗಳಿಗೂ ವ್ಯತ್ಯಾಸ ಏನು ಅಂತಂದರೆ, ಬಾಯಿಯಿಂದ ನಾವು ಹೊರಹಾಕುವ ಶಬ್ದಗಳಿಂದ ನಮ್ಮ ಕರ್ಮದ ಫಲಗಳು ನಿರ್ಧಾರವಾಗತ್ತೆ. ಹಾಗೆ ನಾವು ಕೈ ಕಾಲುಗಳಿಂದ ಮಾಡುವ ಕೆಲಸಗಳಿಂದ ನಮ್ಮ ಕರ್ಮ ನಿರ್ಧಾರವಾಗತ್ತೆ. ಹೀಗೆ ನಮ್ಮ ಜನನಾಂಗಗಳಿಂದ ನಾವು ಮುಂದಿನ ಪೀಳಿಗೆಗೆ ಜನ್ಮವನ್ನು ನೀಡಿ ಅವರ ಕರ್ಮವನ್ನು ಕೂಡ ನಾವು ಪರಿಣಾಮ ಬೀರ್ತೀವಿ. ಹಾಗಾಗಿ ಇವೆಲ್ಲವೂ ಪಂಚಕರ್ಮೇಂದ್ರಿಯಗಳಾದರೆ, ಕಿವಿಯಿಂದ ಕೇಳಿಸ್ಕೊಳ್ಳೋದ್ರಿಂದ, ಕಣ್ಣಿನಿಂದ ನೋಡೋದ್ರಿಂದ, ನಾವು ಸಂಗೀತವನ್ನು ಕೇಳಿಸ್ಕೊಳ್ಳೋದ್ರಿಂದ, ಬಾಯಿಂದ ಒಳ್ಳೆ ಜಪ ತಪಗಳು, ಒಳ್ಳೆ ವಿಚಾರಗಳನ್ನು ಮಾತಾಡೋದ್ರಿಂದ, ಮತ್ತು ಕೆಲವೊಂದು ವಿಚಾ ಶಕ್ತಿಯುತವಾದ ಜಾಗಗಳನ್ನು ಸ್ಪರ್ಶಿಸೋದ್ರಿಂದ ನಾವು ಜ್ಞಾನವನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ನಮ್ಮ ಪಂಚ ಜ್ಞಾನೇಂದ್ರಿಯಗಳು ಬಂದು ಕಣ್ಣು, ಬಾಯಿ, ನಾಲಿಗೆ, ಕಿವಿ, ಮೂಗು ಮತ್ತು ಚರ್ಮವಾಗಿದೆ. ಇದಲ್ಲದೆ ಪಂಚ ಪ್ರಾಣಗಳು ಕೂಡ ಈ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಆ ಪಂಚಪ್ರಾಣಗಳು ಯಾವ್ಯಾವುದು ಅಂತಂದರೆ ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ಅನ್ನೋ ಪಂಚಪ್ರಾಣಗಳು ನಮ್ಮ ದೇಹದಲ್ಲಿ ಚಲಿಸ್ತಾ ಇರತ್ತೆ. ಈ ಪಂಚಪ್ರಾಣಗಳು ಸೂಕ್ಷ್ಮ ಶರೀರ ಮತ್ತು ಸ್ಥೂಲ ಶರೀರ ಅಂದರೆ ಫಿಸಿಕಲ್ ಬಾಡಿ ಮತ್ತು ಆಸ್ಟ್ರಲ್ ಬಾಡಿ ನಡುವೆ ಸದಾ ಚಲಿಸ್ತಾ ಇರತ್ತೆ. ಹಾಗಾಗಿ ಈ ಚಲನೆಯನ್ನು ಅಂದರೆ ಪಂಚಪ್ರಾಣಗಳನ್ನು ಮತ್ತು ಅದರಲ್ಲಿರುವ ಚೈತನ್ಯವನ್ನು ನಾಡಿಗಳು ನಮ್ಮ ಫಿಸಿಕಲ್ ಬಾಡಿ ಮತ್ತು ಆಸ್ಟ್ರಲ್ ಬಾಡಿ ಅಂದರೆ ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರದ ನಡುವೆ ಚಲನೆ ಆಗೋದಕ್ಕೆ ಸಹಾಯ ಮಾಡ್ತಾ ಇರತ್ತೆ. ಈ ನಾಡಿಗಳ ಬಗ್ಗೆ ನಾನು ಮುಂದೊಂದು ದಿನ ನಿಮಗೆ ತಿಳಿಸ್ಕೊಡ್ತೀನಿ, ಯಾಕಂದರೆ ಅದೇ ತುಂಬ ದೊಡ್ಡದಾದ ಟಾಪಿಕ್ ಆಗಿರೋದ್ರಿಂದ ಇಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ವಿವರವಾಗಿ ಹೇಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಹಾಗಾಗಿ ಇದು ಪಂಚ ಪ್ರಾಣಗಳಾಗಿವೆ. ಇನ್ನು ನೆಕ್ಸ್ಟ್ ಬಂದು ಅಂತಃಕರಣ. ಅಂತಃಕರಣ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದಾಗಿದೆ. ಈ ಅಂತಃಕರಣದಲ್ಲಿ ನಮ್ಮ ಮನಸ್ಸು ಮತ್ತು ನಮ್ಮ ಬುದ್ಧಿ ಮತ್ತು ಸುಪ್ತ ಮನಸ್ಸು ಹಾಗೂ ಅಹಂಕಾರ ಅಡಗಿರುತ್ತೆ. ಈಗ ಮನಸ್ಸು ಅಂತ ಅಂದರೆ ನಮ್ಮ ಜಾಗೃತ ಮನಸ್ಸು, ಕಾನ್ಷಿಯಸ್ ಮೈಂಡ್. ನಾವು ಏನು ಕೆಲಸ ಮಾಡ್ತಾ ಇದ್ದೀರಿ ಅದರ ಅರಿವು ನಮಗೆ ಬರುತ್ತಲ್ಲ, ಅದು ಮನಸ್ಸು. ಹಾಗಾಗಿ ಈ ಕಾನ್ಷಿಯಸ್ ಮೈಂಡ್ ಟೆಂಪ್ರರಿ ಮೈಂಡ್ ಆಗಿರುತ್ತೆ. ಇದ್ರ ಬಗ್ಗೆ ನಾನು ಸಾಕಷ್ಟು ಆಲ್ರೆಡಿ ನನ್ನ ಸಂಚಿಕೆಗಳಲ್ಲಿ ಮಾತಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಟೆಂಪರರಿ ಮೆಮೊರಿ ಆಗಿರೋದ್ರಿಂದ ಅಷ್ಟೇ ಚಂಚಲವಾದ ಮನ ಸ್ವಭಾವ ಕೂಡ ಈ ಮನಸ್ಸಿಗೆ ಇರುತ್ತೆ. ಈಗ ಗೊತ್ತಾಯ್ತಾ ನಿಮಗೆ, ನಮ್ಮ ಮನಸ್ಸು ಸ್ಥೂಲ ಶರೀರದಲ್ಲಿಲ್ಲ, ಫಿಸಿಕಲ್ ಬಾಡಿಯಲ್ಲಿಲ್ಲ, ಬದಲಾಗಿ ಸೂಕ್ಷ್ಮ ಶರೀರ ಅಂದರೆ ನಮ್ಮ ದೇಹದಿಂದ ಕೆಲವು ಸೆಂಟಿಮೀಟರ್ಗಳು ಹೊರಗೆ ಇರುತ್ತೆ. ದೇಹದಲ್ಲಿ ಕೈಗೆ ಸಿಗೋದನ್ನು ಹಿಡಿತಕ್ಕೆ ತರೋದು ತುಂಬ ಸುಲಭ, ಆದರೆ ಮನಸ್ಸನ್ನು ಹಿಡಿತಕ್ಕೆ ತರೋದು ತುಂಬ ಕಷ್ಟ. ಯಾಕೆ ಅಂದರೆ ಈ ಒಂದು ರೀಸನ್ನಿಂದ. ಅದು ನಮ್ಮ ಸ್ಥೂಲ ಶರೀರದಿಂದ ಕೆಲವು ಸೆಂಟಿಮೀಟರ್ಗಳು ಹೊರಗಿದೆ. ಹಾಗಾಗಿ ಕಣ್ಣಿಗೆ ಕಾಣದೇ ಇರೋದ್ರ ಮೇಲೆ ಹಿಡಿತವನ್ನು ಸಾಧಿಸೋದಕ್ಕೆ ನಮಗೆ ಬೇರೆದೇ ಆದ ರೀತಿಯ ಪರಿಣತಿ ಬೇಕಾಗತ್ತೆ. ಹಾಗಾಗಿ ಮನಸ್ಸು ಅಂದರೆ ಕಾನ್ಷಿಯಸ್ ಮೈಂಡ್ ಈ ಸೂಕ್ಷ್ಮ ಶರೀರದಲ್ಲಿ ಇರುತ್ತೆ. ಇದರ ನಂತರ ಬುದ್ಧಿ. ಬುದ್ಧಿ ಬುದ್ಧಿ ಮತ್ತು ಮನಸ್ಸು ಅಥವಾ ಚಿಂತನೆಗೆ ವ್ಯತ್ಯಾಸ ಇದೆ. ಮನಸ್ಸು ಬಂದು ಜಾಗೃತ ಮನಸ್ಸಿಗೆ ಸಂಬಂಧಪಟ್ಟಿದ್ದಾದರೆ, ಬುದ್ಧಿ ಬಂದು ನಮ್ಮ ಜ್ಞಾನಕ್ಕೆ, ಅಂದರೆ ನಮ್ಮ ಪರ್ಸೆಪ್ಷನ್, ಯಾವುದು ಸರಿ ಯಾವುದು ತಪ್ಪು, ಇದ್ದದ್ದನ್ನು ಇದ್ದ ಹಾಗೆ ಕಾಣೋ ಒಂದು ಶಕ್ತಿಯನ್ನು ನಮಗೆ ತಂದುಕೊಡತ್ತೆ. ಬುದ್ಧರ ಬಗ್ಗೆ ನಾವು ಕೇಳಿರ್ಬೋದು, ಹೇಳ್ತೀರಿ ನಾವು ಅವರಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನವ ಜ್ಞಾನೋದಯವಾಯಿತು ಅಂತ. ಜ್ಞಾನೋದಯ ಅಂದರೆ ಏನು? ಇರೋದನ್ನು ಇದ್ದ ಹಾಗೆ ಕಾಣೋ ಒಂದು ದೃಷ್ಟಿಯನ್ನು ಗಳಿಸೋದನ್ನು ನಾವು ಬುದ್ಧಿ ಅಂತ ಕರಿತೀರಿ. ಆ ಬುದ್ಧಿ ಜಾಗೃತನಾದ ಪ್ರತಿಯೊಂದು ವ್ಯಕ್ತಿಯು ಬುದ್ಧನ ಸಮ ಅಂತ ಹೇಳ್ತೀವಿ. ಹಾಗಾಗಿ ಬುದ್ಧಿ ಅನ್ನೋದು ಇಲ್ಲಿ ಇಂಟಲೆಕ್ಟ್, ಅಂದರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಚಿಂತಿಸುವ ಸಾಮರ್ಥ್ಯ ಅಥವಾ ಚಿಂತನೆ ನಮಗೆ ತಂದುಕೊಡತ್ತೆ. ಇದು ಕೂಡ ನಮ್ಮ ಸೂಕ್ಷ್ಮ ಶರೀರದಲ್ಲೇ ಅಡಗಿರುತ್ತೆ.
ನೆಕ್ಸ್ಟು ಅಂತಃಕರಣದಲ್ಲಿರುವ ಮತ್ತೊಂದು ವಿಚಾರ ಅಂತಂದರೆ ನಮ್ಮ ಸುಪ್ತ ಮನಸ್ಸು. ಈಗ ನೀವೆಲ್ಲರೂ ನನ್ನ ಕಾರ್ಯಕ್ರಮವನ್ನು ನೋಡ್ತಿದ್ದೀರಾ, ನೋಡ್ತಾ ಇದ್ದರೂ ಕೂಡ ನಿಮ್ಮ ಡೈಜೆಷನ್ ಪ್ರಾಸೆಸ್ ಅಂದರೆ ಜೀರ್ಣ ಕಾರ್ಯಗಳೇನೇನಿದೆ, ನೀವು ಏನು ಊಟವನ್ನು ಸೇವಿಸಿದ್ದೀರಾ ಅದರ ಜೀರ್ಣಶಕ್ತಿ ಏನಿದೆ ಅಥವಾ ಆ ಊಟದ ಡೈಜೆಷನ್ ಪ್ರಾಸೆಸ್ ಏನಿದೆ ಅದು ತಂತಾನಾಗೆ ನಡೀತಾ ಇರುತ್ತೆ. ನೀವು ನನ್ನ ಈ ಕಾರ್ಯಕ್ರಮವನ್ನು ನೋಡ್ತಾ ನೋಡ್ತಾ ನಿಮ್ಮ ಹೃದಯ ಬಡಿತ ಕೂಡ ತಂತಾನಾಗೆ ಬಡಿತಾ ಇದೆ. ಹಾಗೆಯೇ ದೇಹದಲ್ಲಿ ರಕ್ತ ಚಲನೆ ಆಗ್ತಾ ಇದೆ, ಇನ್ನೂ ಬೇರೆ ಬೇರೆ ದೇಹದ ಕೆಲಸಗಳು ತಂತಾನಾಗೆ ನಡೀತಾ ಇದೆ. ಇದು ಯಾವುದನ್ನು ನೀವು ಜಾಗೃತವಾಗಿ ಕಾನ್ಷಿಯಸ್ ಆಗಿ ಮಾಡ್ತಾ ಇಲ್ಲ. ಆದರೂ ನಿಮ್ಮ ದೇಹದಲ್ಲಿ ಆಗಬೇಕಾಗಿರೋ ಎಲ್ಲ ಕೆಮಿಕಲ್ ಪ್ರಾಸೆಸ್ ಏನಿದೆ ಅದು ತಂತಾನಾಗೆ ನಡೀತಾ ಇದೆ. ಯಾಕೆ ನಡೀತಾ ಇದೆ, ಯಾರು ಇದನ್ನೆಲ್ಲ ಕಂಟ್ರೋಲ್ ಮಾಡ್ತಿದ್ದಾರೆ ಅನ್ನೋದಾಯಿತು ಅಂದರೆ ಅದು ನಮ್ಮ ಸುಪ್ತ ಮನಸ್ಸು ಅಥವಾ ಸಬ್ಕಾನ್ಷಿಯಸ್ ಮೈಂಡ್. ಈ ಸುಪ್ತ ಮನಸ್ಸಿನ ಬಗ್ಗೆ ಕೂಡ ನಾನು ಸಾಕಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನನ್ನ ಹಿಂದಿನ ಸಂಚಿಕೆಗಳಲ್ಲಿ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ಗಮನ ನಾನು ಈ ಇಂದಿನ ಸಂಚಿಕೆಯಲ್ಲಿ ಹರಿಸ್ತಾ ಇಲ್ಲ. ಈ ಸುಪ್ತ ಮನಸ್ಸಿನ ಕೆಲಸಗಳೇನು ಅಂತಂದರೆ ನಮ್ಮ ವ್ಯಕ್ತಿತ್ವ ರೂಪಿಸೋದು, ನಮ್ಮ ನಂಬಿಕೆಗಳನ್ನು ನಾವು ಈ ಸುಪ್ತ ಮನಸ್ಸಿನಲ್ಲಿ ದೃಢಪಡಿಸ್ಕೊಳ್ತೀರಿ. ನಮ್ಮ ನಂಬಿಕೆಗಳ ಆಧಾರದ ಮೇಲೆ ಆ ವ್ಯಕ್ತಿ ತನ್ನ ಪರ್ಸ್ನಾಲಿಟಿಯನ್ನು ಡೆವಲಪ್ ಮಾಡ್ಕೊಳ್ತಾನೆ. ಹಾಗಾಗಿ ಸುಪ್ತ ಮನಸ್ಸು ನಾವು ಚಿಕ್ಕಂದಿನಿಂದ ನಮಗೆ ಪ್ರಜ್ಞೆ ಬಂದಾಗಲಿಂದ ಇವತ್ತಿನ ಈ ಕ್ಷಣದವರೆಗೂ ಏನೇನೆಲ್ಲ ನಾವು ನೋಡ್ತೀವಿ, ಅನುಭವಿಸ್ತೀವಿ, ನಮ್ಮ ಗಮನಕ್ಕೆ ಬರದೇ ಇರುವಂಥ ಕೆಲವೊಂದು ವಿಷಯಗಳನ್ನು ಕೂಡ ಈ ಸುಪ್ತ ಮನಸ್ಸು ಹಿಡಿದಿಟ್ಕೊಳ್ಳುತ್ತೆ. ಹಾಗಾಗಿ ಈ ಸುಪ್ತ ಮನಸ್ಸನ್ನು ನಾವು ಪವರ್ ಹೌಸ್ ಆಫ್ ಮೆಮೊರಿ ಅಂತ ಕೂಡ ಕರಿತೀರಿ. ಈ ಸುಪ್ತ ಮನಸ್ಸು ಕೂಡ ನಮ್ಮ ಸೂಕ್ಷ್ಮ ಶರೀರದಲ್ಲೇ ಅಡಗಿದೆ. ಇದಾದ ನಂತರ ಕೊನೆಯದಾಗಿ ಬರೋದು ಅಹಂಕಾರ. ಇಲ್ಲಿ ಅಹಂಕಾರ ಅನ್ನೋದು ಎಲ್ಲರಿಗೂ ಇದ್ದೇ ಇರತ್ತೆ. ಅಹಂಕಾರ ಅಥವಾ ಈಗೋ ಅನ್ನೋದು ನಾನು, ನನ್ನದು, ನನ್ನವರು, ನನ್ನತನ ಅನ್ನೋದು ಏನಿದೆ ಅದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇದ್ದೇ ಇರತ್ತೆ. ಇದು ಸಮಸ್ಥಿತಿಯಲ್ಲಿ ಇದ್ದಾಗ ಅದು ಆ ವ್ಯಕ್ತಿಯನ್ನು ತನ್ನ ಜೀವನದಲ್ಲಿ ಮುಂದೂಡಲಿಕ್ಕೆ, ತನ್ನ ಗುರಿಯನ್ನು ಮುಟ್ಟಲಿಕ್ಕೆ ಸಹಾಯಕಾರಿ ಮಾಡುತ್ತೆ. ಆದರೆ ಈ ಅಹಂಕಾರ ಹೆಚ್ಚಾಗಿ ಎಲ್ಲವೂ ನನ್ನಿಂದಲೇ, ಎಲ್ಲವೂ ನಾನೇ ಮಾಡಿದ್ದು, ನಾನಿಲ್ಲವೆಂದರೆ ಏನೂ ಇಲ್ಲ ಅನ್ನೋ ಒಂದು ಮಿ ಹೆಚ್ಚಿನ ಮಿತಿಗೆ ಹೋದಾಗ, ಸಮಸ್ಥಿತಿಯಲ್ಲಿರದೆ ಎಲ್ಲವೂ ತನ್ನಿಂದಲೇ ಅಂತ ಮಾರ್ಪಾಡಾದಾಗ ಅದನ್ನು ನಾವು ದುರಹಂಕಾರ ಅಂತ ಕರಿತೀವಿ. ಅಂದರೆ it is a ರಾ ಆರೋಗೆನ್ಸ್ ಅಥವಾ ಆರೋಗೆಂಟ್ ಅಂತ ನಾವು ಕರಿತೀವಿ. ಹಾಗಾಗಿ ಈ ಈಗೋ, ತನ್ನತನ, ನಾನು ಅನ್ನೋದು ಕೂಡ ಈ ಒಂದು ಅಂತಃಕರಣದಲ್ಲಿ ಸೂಕ್ಷ್ಮ ಶರೀರದಲ್ಲೇ ಅಡಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಕೋಶಗಳು ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ.
ಈ ಪ್ರಾಣಮಯ ಕೋಶದ ಬಗ್ಗೆ ನಾವು ನಾಳೆಯ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಾಗಿದ್ರೆ ಇವತ್ತಿನ ಸಂಚಿಕೆಯ ಕಿವಿ ಮಾತಿನ ಕಡೆ ಗಮನ ಹರಿಸೋಣ. ಇವತ್ತಿನ ಕಿವಿ ಮಾತಿನಲ್ಲಿ ನಾನು ನಿಮಗೆ ಮಣಿ ಪ್ಲಾಂಟ್ ಗಿಡದ ಬಗ್ಗೆ ವಿವರಿಸೋದಕ್ಕೆ ಬಂದಿದ್ದೀನಿ. ನಮ್ಮ ಎಲ್ಲರ ಮನೆಯಲ್ಲೂ ಮಣಿ ಪ್ಲಾಂಟ್ಗಳು ಸಾಮಾನ್ಯವಾಗಿ ಇರುತ್ತೆ. ಆದರೆ ಎಲ್ಲರೂ ಇದನ್ನು ಒಂದು ಅಂಧತೆಯಿಂದ ಇಡ್ತಾರೆ, ನೋಡೋದಕ್ಕೆ ಚೆನ್ನಾಗಿರತ್ತೆ ಅಥವಾ ಬ್ಲೈಂಡಾಗಿ ಶೋ ಪೀಸಾಗಿ ತಮ್ಮ ಮನೆಯಲ್ಲಿ ಬೆಳೆಸ್ತಾ ಇರ್ತಾರೆ. ಆದರೆ ಇದ್ರ ಹಿಂದೆ ಅದಕ್ಕೆ ಆ ಮನಿ ಪ್ಲಾಂಟ್ ಅನ್ನೋ ಹೆಸರು ಬರೋದಕ್ಕೆ ಕೂಡ ಒಂದು ಮುಖ್ಯವಾದ ಉದ್ದೇಶ ಇದೆ. ಇದರಿಂದ ನಮಗೆ ತುಂಬ ಅನುಕೂಲಗಳಿವೆ. ಅದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಣಿ ಪ್ಲಾಂಟ್ ಗಿಡದ ಎಲೆಗಳು ಹೇಗೆ ರಚನೆಯಾಗಿದೆ ಅಂದರೆ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಮಗೆ ಬೇಡದೇ ಇರುವಂಥ ಎಷ್ಟೋ ಕೆಮಿಕಲ್ಗಳು ಇರುತ್ತೆ. ಅವು ಬೆನ್ಝೀನ್ ಇರ್ಬೋದು, ಫಾರ್ಮಾಲ್ಡಿಹೈಡ್ ಇರ್ಬೋದು ಅಥವಾ ಕಾರ್ಬನ್ ಡೈಆಕ್ಸೈಡ್ ಇರ್ಬೋದು. ಇದೆಲ್ಲವೂ ನಮ್ಮ ದೇಹಗಳಿಗೆ ಹಾನಿ ಉಂಟು ಮಾಡುವಂತಹ ರಾಸಾಯನಿಕ ಪದಾರ್ಥಗಳು. ಇದು ನಮ್ಮ ದೇಹದಲ್ಲಿ ಒಂದು ರೀತಿಯಾದ ಅಲರ್ಜಿ, ಚರ್ಮದ ರೋಗಗಳನ್ನು ಉಂಟು ಮಾಡ್ತವೆ. ಈ ಒಂದು ಪದಾರ್ಥಗಳು, ರಾಸಾಯನಿಕ ಪದಾರ್ಥಗಳು ನಮ್ಮ ಪರಿಸರದಲ್ಲಿ ಕಂಡು ಬಂದಾಗ ಈ ಮಣಿ ಪ್ಲಾಂಟ್ ಗಿಡದ ಎಲೆಗಳೇನಿವೆ ಆ ರಾಸಾಯನಿಕ ಪದಾರ್ಥಗಳನ್ನು ಇವು ಅಬ್ಸರ್ವ್ ಮಾಡಿಕೊಂಡು ನಮ್ಮ ದೇಹದ ರಕ್ತ ಚಲನೆಗೆ ಅನುಕೂಲವಾಗುವಂತಹ ಆಮ್ಲಜನಕ ಅಂದರೆ ಆಕ್ಸಿಜನ್ನನ್ನು ನಮ್ಮ ಪರಿಸರಕ್ಕೆ ಉತ್ಪಾದನೆ ಮಾಡುತ್ತೆ. ಇದು ಮೊದಲನೆಯ ಉಪಯುಕ್ತ ವಿಷಯ ಮಣಿ ಪ್ಲಾಂಟ್ ಗಿಡದಲ್ಲಿ. ಎರಡನೆಯದು, ಇದು ಆ್ಯಂಟಿ ರೇಡಿಯೇಟರ್ಗಳಾಗಿ ಕೆಲಸ ಮಾಡುತ್ತೆ. ಆ್ಯಂಟಿ ರೇಡಿಯೇಟರ್ ಅಂದರೆ ಏನು? ನಾವು ಪ್ರತಿದಿನ ನಿತ್ಯ ನಮ್ಮ ಜೊತೆ ಮೊಬೈಲನ್ನು ಇಟ್ಕೊಳ್ತೀವಿ, ಲ್ಯಾಪ್ಟಾಪ್ಗಳನ್ನು ಉಪಯೋಗಿಸ್ತೀವಿ. ಇತ್ ಇತ್ತೀಚಿನ ಕಾಲದಲ್ಲಿ ಮಕ್ಕಳು ಕೂಡ ಇಂಟರ್ನೆಟ್, ವೈಫೈ ಇದನ್ನು ಇದರ ಜೊತೆಗೆ ಪಾಠವನ್ನು ಕೂಡ ಕೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಮೆದುಳಿಗೆ ಹಾನಿ ಉಂಟಾಗುವಂಥ ತರಂಗಗಳು ಹೊರಬರುತ್ತೆ. ಹಾಗಾಗಿ ಮಣಿ ಪ್ಲಾಂಟ್ ಗಿಡಗಳನ್ನು ಆ ಎಲೆಕ್ಟ್ರಾನಿಕ್ ಡಿವೈಸ್ಗಳ ಪಕ್ಕದಲ್ಲಿ ಇಡೋದ್ರಿಂದ ಅದರಿಂದ ಉತ್ಪಾದನೆಯಾಗುವಂತಹ ಹಾರ್ಮ್ಫುಲ್ ರೇಡಿಯೇಷನ್ಸ್ ಅಂದರೆ ಹಾನಿ ಉಂಟು ಮಾಡುವಂಥ ತರಂಗಗಳನ್ನು ಕೂಡ ಮನಿ ಪ್ಲಾಂಟ್ ಗಿಡದ ಎಲೆಗಳು ಅಬ್ಸರ್ವ್ ಮಾಡ್ಕೊಳ್ತವೆ. ಹಾಗಾಗಿ ಇದು ನಮ್ಮ ಮೆದುಳನ್ನು ಶಾಂತವಾಗಿ ಇಡೋದರ ಜೊತೆಗೆ ನಮ್ಮ ಚಿಂತನಾ ಶಕ್ತಿಯನ್ನು ವೃದ್ಧಿಸುತ್ತೆ. ಎರಡನೇ ಮೂರನೆಯದೇನು ಅಂತ ಅಂದರೆ, ಇದನ್ನು ಸೌತ್ ಈಸ್ಟ್ ಡೈರೆಕ್ಷನಲ್ಲಿ ನಾವು ಇರಿಸೋದ್ರಿಂದ ಅದು ನಮ್ಮ ಹೃದಯದ ಮೇಲೆ ಆಗುವಂತಹ ಒತ್ತಡಗಳು, ಅನಾವಶ್ಯಕ ಆರ್ಗ್ಯುಮೆಂಟ್ಗಳು, ವಾದ ವಿವಾದಗಳನ್ನು ತಗ್ಗಿಸಿ ನಮ್ಮ ರಕ್ತದ ಒತ್ತಡವನ್ನು ಕಮ್ಮಿ ಮಾಡಿ ಸಮಸ್ಥಿತಿಗೆ ತರತ್ತೆ ಮತ್ತು ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡತ್ತೆ.
ಅಷ್ಟೇ ಅಲ್ಲದೆ ಸದಾ ಮನಸ್ಸು ಮತ್ತು ಜಾಗವನ್ನು ಸಮಸ್ಥಿತಿಯಲ್ಲಿ ಇಡೋದಕ್ಕೆ ಈ ಮಣಿ ಪ್ಲಾಂಟ್ ಗಿಡ ತುಂಬ ಸಹಾಯಕಾರಿಯಾಗಿದೆ. ಯಾವಾಗ ನಿಮಗೆ ಆರೋಗ್ಯ ಇರುತ್ತೋ, ಯಾವಾಗ ನಿಮ್ಮ ಬಳಿ ಉತ್ಸಾಹ, ಚೈತನ್ಯ, ನಿಮ್ಮ ದೇಹದಲ್ಲಿ ರಕ್ತ ಕಣಗಳಲ್ಲಿ ಆಮ್ಲಜನಕ ಹೆಚ್ಚಾಗಿರುತ್ತೋ ಆಗ ನೀವು ನಿಮ್ಮ ಗುರಿಯನ್ನು ಹೇಗೆ ಬೇಕಾಗಿದ್ದರೂ ಸಾಧಿಸ್ಬೋದು ಪೂರ್ತಿ ಎನರ್ಜಿಯಿಂದ. ಈ ಒಂದು ಉದ್ದೇಶದಿಂದ ಆರೋಗ್ಯ ಇದ್ದರೆ ಆರೋಗ್ಯದ ಜೊತೆಗೆ ಸಂಪತ್ತು ಕೂಡ ತಂತಾನಾಗೆ ನಿಮ್ಮ ಕಡೆ ಬರತ್ತೆ ಅನ್ನೋ ಉದ್ದೇಶದಿಂದ ಈ ಗಿಡಕ್ಕೆ ಮಣಿ ಪ್ಲಾಂಟ್ ಗಿಡ ಅಂತ ಹೆಸರಿಟ್ಟಿದ್ದಾರೆ. ಹಾಗಾಗಿ ಇದು ಇವತ್ತಿನ ನಮ್ಮ ಕಿವಿ ಮಾತು. ಈಗ ನಾವು ಸುಜ್ಞಾನದ ಕಡೆ ಸಾಗೋಣ. ಇವತ್ತಿನ ಕಥೆಯಲ್ಲಿ ನಾನು ಒಂದು ತುಂಬ ಸ್ವಾರಸ್ಯಕರವಾದ ವಿಷಯವನ್ನು ತಂದಿದ್ದೀನಿ. ಅದು ಏನು ಅಂತ ಅಂದರೆ, ನಮ್ಮ ಉತ್ತರ ಧ್ರುವದಲ್ಲಿ ಚಳಿಗಾಲ ಬಂದರೆ ತುಂಬ ಮಂಜುಗಟ್ ಗಟ್ಟತ್ತೆ ಮತ್ತು ತುಂಬ ಚಳಿ ಇರುತ್ತೆ. ಹಾಗಾಗಿ ಆ ಉತ್ತರ ಧ್ರುವದಲ್ಲಿ ಇರುವ ಪಕ್ಷಿಗಳೆಲ್ಲ ತಂತಾನಾಗೆಯೇ ಚಳಿಗಾಲ ಬಂದಾಗ ವಲಸೆ ಹೊರಡತ್ತೆ. ಇದು ನಮ್ಮೆಲ್ಲರಿಗೂ ಗೊತ್ತು. ಅವು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ವಲಸೆ ಬರ್ತವೆ. ಇದು ರಂಗನತಿಟ್ಟು ಪಕ್ಷಿಧಾಮದಲ್ಲೂ ನಾವು ನೋಡ್ಬೋದು. ಹೀಗೆ ಒಂದು ದಿವಸ ಚಳಿಗಾಲ ಶುರುವಾಗತ್ತೆ, ಇನ್ನೊಂದು ವಾರ ಅಥವಾ ಹದಿನೈದು ದಿವಸದಲ್ಲಿ ಅಂತ ಪಕ್ಷಿಯ ಗುಂಪುಗಳಿಗೆ ತಿಳಿದು ಬರುತ್ತೆ. ಹಾಗಾಗಿ ಒಂದು ಹಿರಿಯ ಪಕ್ಷಿ ಬಂದು ಎಲ್ಲ ಪಕ್ಷಿಗಳಿಗೂ ತಿಳಿಸತ್ತೆ, ಇದು ನಮ್ಮ ವಲಸೆ ಹೊರಡುವ ಸಮಯ, ಹಾಗಾಗಿ ನೀವೆಲ್ಲರೂ ವಲಸೆ ವಲಸೆ ಹೊರಡೋದಕ್ಕೆ ನನ್ನ ಜೊತೆ ತೆರಳಿ, ಸಿದ್ಧರಾಗಿ ನಾಳೆ ಬೆಳಗ್ಗೆ ನಾವು ಜಾಗವನ್ನು ಬಿಡ್ತಿದ್ದೀವಿ ಅಂತ ಹೇಳುತ್ತೆ. ಆದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ಥರದ್ದೊಂದು ಮಕ್ ಕೆಲವು ಮಕ್ಕಳಿರ್ತವೆ. ದೊಡ್ಡೋರು ಹೇಳೋದನ್ನು ಹಾಗೆಯೇ ನಂಬೋದಿಲ್ಲ, ಮತ್ತು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾನು ಯಾಕೆ ಹಂಗೆ ಮಾಡಬೇಕು, ನೀ ಹೇಳಿದ ತಕ್ಷಣ ನಾನು ಮಾಡಿಬಿಡ್ಬೇಕಾ, ನನಗೆ ಗೊತ್ತಿದೆ ನಾನು ಇದನ್ನು ಚೆನ್ನಾಗೇ ಮಾಡ್ತೀನಿ ಅಂತ, ಹಾಗಾಗಿ ನಿಮ್ಮ ಮಾತು ನಾನು ಈ ಸರಿ ಕೇಳಲ್ಲ ಅಂತ ಹೇಳ್ತಾರಲ್ವ. ಹಾಗೇನೆ ಇಲ್ಲೂ ಕೂಡ ಒಂದು ಸಣ್ಣ ಪಕ್ಷಿ, ಮರಿ ಪಕ್ಷಿ ಇತ್ತು. ಅದು ಹೇಳುತ್ತೆ, ಇದು ನಾವು ಬೆಳೆದಂಥ ಸ್ಥಳ, ಇಷ್ಟು ದಿನ ನಾವು ವಾಸವಾಗಿದ್ದಂಥ ಸ್ಥಳ, ಈ ಸ್ಥಳವನ್ನು ಬಿಟ್ಟು ನಾನು ಹೊರಡೋದಿಲ್ಲ, ನೀವೆಲ್ಲರೂ ಹೊರಡಿ, ಹಂಗೂ ಏನಾದರೂ ನನಗೇನಾದರೂ ಕಷ್ಟ ಆದರೆ ನಾನು ಒಬ್ಬನೇ ನೀವಿರೋ ಜಾಗಕ್ಕೆ ಬರ್ತೀನಿ, ಹೊರಡಿ ಅಂತ ಹೇಳಿ ಅವರೆಲ್ಲರನ್ನ ಕಳಿಸತ್ತೆ. ಇದು ಹೊರಡೋದಿಲ್ಲ, ಅಲ್ಲೇ ಉಳ್ಕೊಳ್ಳುತ್ತೆ. ಒಂದು ವಾರ ಆದ ನಂತರ ಗಾಳಿ ವಿಪರೀತ ಆಗತ್ತೆ, ಮಂಜು ಬೀಳೋದಕ್ಕೆ ಶುರು ಆಗತ್ತೆ. ಈ ಮರಿ ಪಕ್ಷಿಗೆ ಅದನ್ನು ಸಹಿಸೋ ಶಕ್ತಿ ಇರೋದಿಲ್ಲ. ಹಾಗಾಗಿ ಇದು ಕೂಡ ನಿರ್ಧಾರ ಮಾಡತ್ತೆ, ಅಯ್ಯೋ ನಾನು ತಪ್ಪು ಮಾಡಿದೆ, ಈಗಲಾದರೂ ನಾನು ಹೊರಡಬೇಕು, ಹೊರಡೋಣ ಅಂತ ಹಾರೋದಕ್ಕೆ ಶುರು ಮಾಡತ್ತೆ. ಆದರೆ ಮಂಜು ಎಷ್ಟು ಬೀಳ್ತಾ ಇತ್ತು ಅಂತ ಅಂದರೆ ಮಂಜು ರೆಕ್ಕೆಗಳ ಮೇಲೆ ಬಿದ್ದು ರೆಕ್ಕೆಗಳು ಕೂಡ ತುಂಬ ಭಾರ ಆಗೋದಕ್ಕೆ ಶುರುವಾಗತ್ತೆ. ಹಾಗಾಗಿ ಆ ಮರಿ ತಾನು ಸತ್ತೇನೆ ಅನ್ನೋ ಭಾವದಿಂದ ತುಂಬ ಕಷ್ಟಪಟ್ಕೊಂಡು ಹಾರ್ತಾ ಇರುವಾಗ ಒಂದು ಊರು ಕಾಣಿಸತ್ತೆ, ಒಂದು ಮನೆ ಕಾಣಿಸತ್ತೆ. ಆಗ ಅದಕ್ಕೆ ಎಲ್ಲಿಲ್ಲದ ಖುಷಿಯಾಗತ್ತೆ. ಕಷ್ಟಪಟ್ಟುಕೊಂಡು ಉಳಿದಿದ್ದಂತಹ ಅಲ್ಪ ಸ್ವಲ್ಪ ಎನರ್ಜಿಯನ್ನು ಕೂಡ ಉಪಯೋಗಿಸ್ಕೊಂಡು ಬಂದು ಅಲ್ಲಿ ಒಂದು ಮಣ್ಣಿನ ಪ್ರದೇಶದಲ್ಲಿ ಬೀಳತ್ತೆ. ಅದು ನೋಡಿದರೆ ಅದು ಒಂದು ರೈತನ ಮನೆ ಆಗಿರತ್ತೆ. ರೈತರ ರೈತನ ಮನೆಯ ಹಿತ್ತಲಿನಲ್ಲಿ ಬಂದು ಆ ಪಕ್ಷಿ ಬೀಳತ್ತೆ. ಆ ಪಕ್ಷಿ ಬಿದ್ದ ಕೂಡಲೇ ಅದಕ್ಕೆ ಸಮಾಧಾನ ಆಗತ್ತೆ. ಅಪ್ಪ ಬಂದು ಎಲ್ಲೋ ಒಂದು ಕಡೆ ಸುರಕ್ಷಿತವಾಗಿ ಬಿದ್ದೆ, ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋಣ, ಆಮೇಲೆ ಎಲ್ಲಿ ತಂಗೋದು ಅನ್ನೋದರ ವಿಚಾರ ಮಾಡೋಣ ಅಂತ ಅಲ್ಲೇ ಮಲಗಿ ಅದು ಸುಧಾರಿಸ್ಕೊಳ್ಳುವಾಗ ರೈತನ ಹೆಂಡತಿ ಅದು ಬೆಳಗಿನ ಜಾವ ಆದಿದ್ ಆಗಿದ್ದಿದ್ರಿಂದ ಕೊಟ್ಟಿಗೆಯನ್ನೆಲ್ಲ ಸಾರಿಸಿ ಉಳಿದ ಸಗಣಿಯನ್ನು ಬುಟ್ಟಿಯಲ್ಲಿ ಹಾಕ್ಕೊಂಡು ಬಂದು ಆ ಸಗಣಿಯನ್ನು ಹಿತ್ತಲಲ್ಲಿ ಬಿದ್ದಿದ್ದ ಈ ಮರಿ ಪಕ್ಷಿಯ ಮೇಲೆ ಹಾಕ್ತಾಳೆ. ಆ ಇಡೀ ಪಕ್ಷಿ ಸಗಣಿಯೊಳಗೆ ಮುಳುಗಿ ಹೋಗತ್ತೆ. ಈಗ ಆ ಪಕ್ಷಿ ಒದ್ದಾಡೋಕ್ಕೆ ಶುರು ಮಾಡುತ್ತೆ. ಏನಪ್ಪ ದೇವ್ರೆ, ನಾನು ಇಷ್ಟು ಕಷ್ಟಪಟ್ಟು ಇಷ್ಟು ದೂರದಿಂದ ಹಾರ್ಕೊಂಬಂದೆ, ಇವ್ರು ನೋಡಿದ್ರೆ ಸಗಣಿ ತಂದು ಹಾಕ್ಬಿಟ್ರಲ್ಲ ಅಂತ ಹೇಳಿ ಮೆತ್ತಗೆ ಹಾಗೂ ಹೀಗೂ ಒದ್ದಾಡ್ಕೊಂಡು ಬಂದು ತನ್ನ ಕೊಕ್ಕಿನಿಂದ ಸಣ್ಣದಾದ ಒಂದು ರಂಧ್ರವನ್ನು ಮಾಡತ್ತೆ ಸಗಣಿಯಿಂದ ಗಾಳಿ ಒಳಗೆ ಹೋಗೋದಕ್ಕೆ, ಉಸಿರಾಡೋದಕ್ಕೆ ಉಸಿರಾಡೋದಕ್ಕೆ ಗಾಳಿ ಬೇಕಲ್ವ, ಅದಕ್ಕೆ. ಹಾಗಾಗಿ ಗಾಳಿನೂ ಬರೋದಕ್ಕೆ ಶುರು ಆಗತ್ತೆ ಆ ಸಣ್ಣ ರಂಧ್ರದಿಂದ. ಪಕ್ಷಿಯು ಈಗ ಹೊರಗೆ ಅಷ್ಟು ಚಳಿ ಇತ್ತಲ್ವ, ಸಗಣಿ ಅದ್ರ ಮೇಲೆ ಬಿದ್ದಿದ್ರಿಂದ ಅದಕ್ಕೆ ಬೆಚ್ಚಗನ್ಸತ್ತೆ, ಅದಕ್ಕೂ ಖುಷಿ ಆಗತ್ತೆ. ಹಾಗಾಗಿ ಗಾಳಿ ಕೂಡ ಬರ್ತಾ ಇದೆ, ಬೆಚ್ಚಗೂ ಆಗ್ತಾ ಇದೆ ಅಂತ ಅದೇನು ಮಾಡತ್ತೆ, ಖುಷಿಯಿಂದ ಹಾಡು ಹೇಳೋದಕ್ಕೆ ಶುರು ಮಾಡತ್ತೆ. ಈ ಹಾಡನ್ನು ಕೇಳಿಸ್ಕೊಂಡು ರೈತನ ಮನೆಯಲ್ಲಿದ್ದ ಬೆಕ್ಕು ಎಲ್ಲಿಂದಲೋ ಹಾಡು ಬರ್ತಾ ಇದೆಯಲ್ಲ ಅಂತ ಹಾಡನ್ನು ಹುಡುಕೊಂಡು ಪಕ್ಷಿಯ ಕಡೆ ಬರುತ್ತೆ. ಆಗ ಅದಕ್ಕೆ ಗೊತ್ತಾಗತ್ತೆ ಸಗಣಿಯ ಗುಡ್ಡೆ ಏನಿತ್ತು ಅದರೊಳಗಿಂದ ಪಕ್ಷಿ ಹಾಡನ್ನು ಹೇಳ್ತಾ ಇದೆ ಅಂತ ತಿಳಿದು ಪಕ್ಷಿಯನ್ನು ಹೊರಗೆ ತೆಗೆದು ಅದನ್ನು ಹೊಡೆದು ತಿಂದಾಕ್ಬಿಡತ್ತೆ. ಇದು ಕತೆ. ಈ ಕಥೆಯನ್ನು ಕೂಡ ನಾನು ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಕರುಣಾಳು ಬಾಬಳಕೆ ಎಂಬ ಕಥೆಯ ಪುಸ್ತಕದಿಂದ ಆಯ್ದುಕೊಂಡಿದ್ದೀನಿ. ಈ ಕತೆ ನಮಗೆ ನಾಲ್ಕು ವಿಷಯಗಳನ್ನು ತಿಳಿಸ್ಕೊಡತ್ತೆ. ಅದು ಏನು? ಮೊದಲನೆಯದು, ನಮ್ಮ ಮನೆಯಲ್ಲಿರುವ ಹಿರಿಯರು ನಮಗೇನಾದರೂ ಬುದ್ಧಿ ಮಾತನ್ನು ಹೇಳಿದ್ರೆ ಅದರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು, ಸೀರಿಯಸ್ ಆಗಿ ತಗೋಬೇಕು. ಯಾಕಂದರೆ ಅವರಿಗೆ ಅನುಭವದಿಂದ ಪಾಠವನ್ನು ಕಲ್ತಿರ್ತಾರೆ ಅವರು. ಆ ಅನುಭವದಿಂದ ನಮಗೆ ಬುದ್ಧಿಯನ್ನು ಹೇಳ್ತಾ ಇರ್ತಾರೆ. ಹಾಗಾಗಿ ಮೊದಲನೆಯದು ಹಿರಿಯರ ಮಾತನ್ನು ನಾವು ಗಮನ ಇಟ್ಟು ಕೇಳಬೇಕಾಗತ್ತೆ. ಎರಡನೆಯದು, ಒಂದು ಪಕ್ಷ ನೀವು ಕೇಳಲಿಲ್ಲ ಅಂದ್ರೂ ನಮ್ಮ ಮೇಲೆ ಸಗಣಿ ಎಸೆಯೋರೆಲ್ಲ ನಮ್ಮ ವೈರಿಗಳಲ್ಲ. ಅಂದರೆ ನಮ್ಮ ಕಡೆ ಬೈದು ಹೊಡೆದು ನಮಗೆ ಬುದ್ಧಿ ಹೇಳೋರೆಲ್ಲರೂ ನಮ್ಮ ವೈರಿಗಳಲ್ಲ. ಯಾಕೆ ಅಂತ ಅಂದರೆ ಅವರು ನಮ್ಮ ಒಳ್ಳೆಯದಕ್ಕೆ ಅದನ್ನು ಹೇಳ್ತಾ ಇರ್ತಾರೆ. ಹಾಗಾಗಿ ಸಗಣಿ ಹಾಕೋರೆಲ್ಲ ನಮಗೆ ಕೆಟ್ಟದನ್ನು ಬಯಸೋರಲ್ಲ. ಮೂರನೇದು, ಸಗಣಿಯಿಂದ ಹೊರ ತೆಗೆಯೋರೆಲ್ಲ ನಮ್ಮ ಸ್ನೇಹಿತರಲ್ಲ. ನಮ್ಮನ್ನು ಹೊಗಳಿ ಯಾವಾಗಲೂ ಅಟ್ಟಕ್ಕೇರಿಸಿ ಮಾತನಾಡೋರೆಲ್ಲ ನಮ್ಮ ಸ್ನೇಹಿತರಾಗಿರೋದಿಲ್ಲ, ನಮ್ಮನ್ನು ಬದಲಿಗೆ ದಾರಿ ತಪ್ಪಿಸೋರಾಗಿರಬಹುದು ಅನ್ನೋದನ್ನು ಇದು ತೋರಿಸ್ಕೊಡತ್ತೆ. ನಾಲ್ಕನೇದು, ಕ ಸಗಣಿಯಲ್ಲೇ ನೀವು ಆರಾಮಾಗಿದ್ದರೆ, ಖುಷಿಯಾಗಿದ್ದರೆ, ಕಷ್ಟದಲ್ಲೇ ನೀವು ನಿಮ್ಮ ಜೀವನವನ್ನು ಸಾಗಿಸ್ತಾ ಇದ್ದರೆ ಗದ್ದಲ ಮಾಡಬೇಡಿ, ಸೌಂಡ್ ಮಾಡಬೇಡಿ, ಸಮಾಧಾನವಾಗಿ ಅದನ್ನು ನಡೆಸ್ಕೊಂಡು ಹೋಗಿ ಅಂತ ಈ ಕತೆ ನಮಗೆ ತಿಳಿಸ್ಕೊಡತ್ತೆ. ಇದು ಇವತ್ತಿನ ಸಂಚಿಕೆ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಇವ್ ಹಾಗಿದ್ದರೆ ಶಿಲ್ಪಾ ಶಿವಮಲ್ಲಪ್ಪ ಮಾಡುವ ನಮಸ್ಕಾರಗಳು. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.